ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 24. ಮೈಸೂರು ಜಿಲ್ಲಾ ಕಿವುಡರ ಸಂಘದ ವತಿಯಿಂದ ಮತದಾನ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಮೈಸೂರು ಜಿಲ್ಲಾ ಕಿವುಡರ ಸಂಘದ ಸದಸ್ಯರುಗಳು ಮತದಾನ ಕುರಿತಾದ ಜಾಗೃತಿ ಪೋಸ್ಟರ್ಗಳನ್ನು, ಬ್ಯಾನರ್ಗಳನ್ನು ಹಿಡಿದು 26ರಂದು ಎಲ್ಲರೂ ಸಹ ಮತದಾನ ಮಾಡುವಂತೆ ಮನವಿ ಮಾಡಿದರು. ಜಿಲ್ಲಾ ಕಿವುಡ ಸಂಘದ ವತಿಯಿಂದ ಈ ಜಾಗೃತಿ ಅಭಿಯಾನ ಮಾಡುತ್ತಿರುವುದು ಬಹಳ ವಿಶೇಷವಾಗಿತ್ತು. ಮತದಾನದ ದಿನದಂದು ಯಾರು ಎಲ್ಲೂ ಪ್ರವಾಸಗಳಿಗೆ ತೆರಳದೆ ಮೊದಲು ಮತದಾನ ಮಾಡಿ ಈ ದೇಶಕ್ಕೆ ಸಮರ್ಥ ನಾಯಕನನ್ನು ಆಯ್ಕೆ ಮಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಕಿವುಡರ ಸಂಘದ ಅಧ್ಯಕ್ಷರಾದ ಎಸ್ ಮೂರ್ತಿ, ಉಪಾಧ್ಯಕ್ಷರಾದ ಮಹೇಶ್ ವರ್ಮಾ, ಕಾರ್ಯದರ್ಶಿಗಳು ಸೇರಿದಂತೆ ಸಂಘದ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದು ಮತದಾನ ಜಾಗೃತಿ ಅಭಿಯಾನ ನಡೆಸಿದರು.
ಇವತ್ತಿನ ದಿನದ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ಸೇರಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವೆಲ್ಲ ಮೈಸೂರು ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ಮೆಂಬರ್ಸ್ಗಳು. ಇವತ್ತಿನ ಪ್ರೋಗ್ರಾಮು ನಾವು ಅವೇರ್ನೆಸ್ ಕೊಡೋದು, ಮತದಾನಕ್ಕೆ ಅವೇರ್ನೆಸ್ ಕೊಡುವಂಥದ್ದು. ನಾನು Mysuru district deaf association vice chairman Mahesh Varma ಹಾಗೂ ಚೇರ್ಮನ್ ಆದಂತಹ ಎಸ್ ಮೂರ್ತಿಯವರು, ಪ್ರೆಸಿಡೆಂಟು ಮತ್ತೆ ಜನರಲ್ ಸೆಕ್ರೆಟರಿ ಅವರು ಕೂಡ ಇದ್ದಾರೆ. ಅದ್ರ ಜೊತೆಲಿ ಡೆಫ್ ಅಸೋಸಿಯೇಷನ್ ಮೆಂಬರಿನ ಎಲ್ಲ ಬೋರ್ಡ್ ಮೆಂಬರ್ಸ್ಗಳು ಕೂಡ ನಾವಿಲ್ಲಿ ಸೇರಿದ್ದೀವಿ. ಇವತ್ತಿನ ನಾವಿಲ್ಲಿ ಸೇರಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ದು ಇವಾಗ ಇನ್ನು ಸ್ವಲ್ಪ ದಿವಸದಲ್ಲೇ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಎಲ್ಲ ನಾವು ಡೆಫ್ಗಳು ಕೂಡ ನಾವು ಡೆಫ್ ಲೀಡರ್ಸ್ಗಳಾಗಿರ್ತೀವಿ. ಹಾಗೆ ನಾವು ಎಲ್ಲ ಡೆಫ್ಗಳು ಕೂಡ ನಾವು ಲೋಕಸಭಾ ಎಲೆಕ್ಷನ್ಗೆ ನಾವು ಮತದಾನ ಮಾಡ್ತಾ ಇರ್ತೀವಿ, ಮತದಾನ ಮಾಡ್ತೀವಿ. ಯಾಕೆ ಅಂದ್ರೆ ನಾವು ಸ್ಟ್ರಾಂಗ್ ಆಗಿ, ಅಂದ್ರೆ ಒಬ್ಬ ಬಲಿಷ್ಠವಾಗಿರುವಂತಹ ಒಬ್ಬ ನಾಯಕನನ್ನ ಆಯ್ಕೆ ಮಾಡ್ಬೇಕಾಗಿರತ್ತೆ. ಅದರಲ್ಲಿ ನಾನು ಒಬ್ಬ ಡೆಫ್ ಲೀಡರ್ ಆಗಿ ಕೂಡ, ನಾನು ಡೆಫ್ ಲೀಡರು ಮತ್ತೆ ತುಂಬಾ ಜನ ವಿಕಲಚೇತನರು ಇದ್ದಾರೆ, ಅವರು ಕೂಡ ವೋಟ್ ಮಾಡ್ತಾರೆ. ಅವರು ಉದ್ದೇಶ ಇರೋದು ನಾವೆಲ್ಲರೂ ಈ ಲೋಕಸಭಾ ಎಲೆಕ್ಷನ್ಗೆ ವೋಟ್ ಮಾಡಬೇಕು. ಯಾರು ಕೂಡ ಈ ಒಂದು ಲೋಕಸಭಾ ಎಲೆಕ್ಷನ್ ಮಿಸ್ ಮಾಡಲೇಬಾರ್ದು. ಎಲ್ಲರೂ ನಾವೇ ಎಲ್ಲರೂ ವಿಕಲಚೇತನರು ಮತ್ತೆ ಡೆಫ್ ಎಲ್ಲರೂ ಕೂಡ ವೋಟ್ ಮಾಡ್ತಾ ಇರೋದ್ರಿಂದ ನೀವು ಕೂಡ ಈ ಒಂದು ಎಲೆಕ್ಷನ್ಗೆ, ಈ ಒಂದು ಬರುವಂತಹ ಲೋಕಸಭಾ ಎಲೆಕ್ಷನ್ಗೆ ವೋಟ್ ಮಾಡಲೇಬೇಕು. ಇದು ನಮ್ಮ ಒಂದು ಹಕ್ಕು. ಇವಾಗ ನಾವೆಲ್ಲ ಡೆಫ್ಗಳು ಕೂಡ ಈಗ ಇದು ನಮ್ಮ ಮತ, ನಮ್ಮ ದೇಶಕ್ಕೆ ಹಿತ.
ಇರಿ ಇರಿ, ಒಂದು ಸೆಕೆಂಡ್.
ನಮಸ್ಕಾರ, ನನ್ನ ಹೆಸರು ಎಸ್ ಮೂರ್ತಿ ಅಂತೇಳಿ, ಮೈಸೂರು ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನ ಚೇರ್ಮನ್ ಹಾಗೂ ಮೈಸೂರು ಕಲ್ಯಾಣ ಮಂಟಪ ಮಾಲೀಕರ ಸಂಘದ ಅಧ್ಯಕ್ಷರು. ಈ ದಿನ ನಮ್ಮ ವಿಶೇಷ ಚೇತನರು ಮುಂಬರುವ ಲೋಕಸಭಾ ಚುನಾವಣೆಗೆ ಕಡ್ಡಾಯವಾಗಿ ಮತವನ್ನು ಚಲಾಯಿಸಿ ಅನ್ನುವಂಥ ಹಕ್ಕನ್ನು ಚಲಾಯಿಸೋ ದಿನ ಬಂದಿದೆ. ನಾವು ಮತ ಚಲಾಯಿಸ್ತೀವಿ, ನೀವು ಕಡ್ಡಾಯವಾಗಿ ಮತವನ್ನು ಚಲಾಯಿಸಬೇಕು ಅನ್ನುವಂಥ ಅವೇರ್ನೆಸ್ಸನ್ನು ಈ ದಿನ ನಮ್ಮ ಡೆಫ್ ಅಸೋಸಿಯೇಷನ್ನಿನ ಎಲ್ಲ ಪದಾಧಿಕಾರಿಗಳು ಈ ಅವೇರ್ನೆಸ್ಸನ್ನು ಕೊಡ್ತಾ ಇದ್ದೀವಿ. ಇದು ನಿಜವಾಗ್ಲೂ ಸಂತೋಷ ಪಡುವಂಥ ವಿಷಯನೇ. ಹಾಗೆ ನಾನು ನಾಗರಿಕರಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ, ದಯಮಾಡಿ ದೇಶದ ಅಭಿವೃದ್ಧಿಗೆ, ದೇಶದ ಪ್ರಗತಿಗೆ ನಮ್ಮ ಹಕ್ಕನ್ನು ಚಲಾಯಿಸುವಂಥ ದಿನ ಬಂದಿದೆ. ಹಾಗಾಗಿ ದಯಮಾಡಿ ನಾಗರಿಕರು ರಜೆ ಇದೆ ಅಂತ ಹೇಳಿ ಎಲ್ಲೋ ಹೋಗಿ ಕಾಲಹರಣ ಮಾಡುವ ಬದಲು ಮೊದಲು ನಮ್ಮ ಹಕ್ಕನ್ನು ಚಲಾಯಿಸಿ ಉತ್ತಮವಾದಂಥ ನಾಯಕರನ್ನು ಆರಿಸೋದು ಮುಖಾಂತರ ನಮ್ಮ ದೇಶದ ಪ್ರಗತಿಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇದೇ ತಿಂಗಳು 26ನೇ ತಾರೀಕು ಲೋಕಸಭಾ ಚುನಾವಣೆಗೆ ನಾವು ಮತವನ್ನು ಚಲಾಯಿಸ್ತಾ ಇದ್ದೀವಿ. ನೀವು ಖಂಡಿತ ಮತ ಚಲಾಯಿಸ್ತೀರಲ್ವ? ಚಲಾಯಿಸ್ತೀರಾ ಅಂತ ನಾವೆಲ್ಲರೂ ಅಸೋಸಿಯೇಷನ್ ಮುಖಾಂತರ ಭಾವಿಸ್ತಾ ಶುಭವಾಗಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.